ಚನ್ನರಾಯಪಟ್ಟಣ ಜಿಲ್ಲಾ ಧರ್ಮಸ್ಥಳ ಜನಜಾಗೃತಿ ಸಮಿತಿಯ ನೂತನ ಅಧ್ಯಕ್ಷರಾಗಿ ಸಮಾಜ ಸೇವಕ ಮಲ್ಲಿಕಾರ್ಜುನ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದಿನ ಅಧ್ಯಕ್ಷರಾಗಿದ್ದ ಜಯರಾಮ್ ತೋಟಿ ಅವರ ಅವಧಿಯು ಮುಕ್ತಾಯಗೊಂಡ ಹಿನ್ನೆಲೆಯಲ್ಲಿ ಕಾರ್ಯಕಾರಿ ಸಮಿತಿಯ ಸದಸ್ಯರು ನೂತನ ಅಧ್ಯಕ್ಷರನ್ನಾಗಿ ಸಮಾಜ ಸೇವಕ ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರು. ನೂತನ ಉಪಾಧ್ಯಕ್ಷರಾಗಿ ಕಿಕ್ಕೇರಿಯ ನಳಿನಿ, ಚನ್ನರಾಯಪಟ್ಟಣ ಉಮೇಶ್ ಹಾಗೂ ಪುಟ್ಟಸ್ವಾಮಿ ಆಯ್ಕೆಯಾದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೈಸೂರು ವಿಭಾಗದ ಪ್ರಾದೇಶಿಕ ನಿರ್ದೇಶಕ ಜಯರಾಮ್ ನೆಲ್ಲಿತ್ತಾಯ ಮಾತನಾಡಿ, ಮಲ್ಲಿಕಾರ್ಜುನ ಅವರು ಜನಜಾಗೃತಿ ಸಮಿತಿಯ ನೂತನ ಅಧ್ಯಕ್ಷರಾಗಿ ಮೂರು ವರ್ಷಗಳ ಅವಧಿಗೆ ಆಯ್ಕೆಯಾಗಿದ್ದು, ಯೋಜನೆಯ ಜನಪರ ಕಾರ್ಯಕ್ರಮಗಳನ್ನು ಶ್ರೀ ಸಾಮಾನ್ಯರು ಹಾಗೂ ಬಡ ಜನರಿಗೆ ತಲುಪಿಸುವ ಮೂಲಕ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ಕೈಜೋಡಿಸಿ ಕೆಲಸ ಮಾಡಲಿ ಎಂದು ಶುಭ ಹಾರೈಸಿದರು.
ಮೂರು ವರ್ಷಗಳ ಕಾಲ ನಮ್ಮ ಈ ಜಿಲ್ಲಾ ಜನಜಾಗೃತಿ ವೇದಿಕೆ ಚನ್ನರಾಯಪಟ್ಟಣವನ್ನ ಮುನ್ನಡೆಸಿಕೊಂಡು ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನೆರವೇರಿಸಿದಂತ ನಿಕಟ ಪೂರ್ವ ಅಧ್ಯಕ್ಷರು ಅಂತ ನಾವು ಹೇಳಬೇಕಾಗತ್ತೆ. ಆದ್ರೆ ಮುಂದಕ್ಕೆ ಪದಗ್ರಹಣ ಮಾಡೋಣ, ಹಸ್ತಾಂತರವನ್ನು ಅಲ್ಲಿ ಮಾಡಲಿಕ್ಕಿದೆ. ಮೂರು ವರ್ಷಗಳ ಕಾಲ ನಮ್ಮೊಂದಿಗಿದ್ದು ಎಲ್ಲ ಜನಜಾಗೃತಿ ವೇದಿಕೆಯ ಕಾರ್ಯಕ್ರಮಗಳನ್ನ ಗ್ರಾಮೀಣ ಮಟ್ಟದಲ್ಲಿಂದ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿಯೂ ಯಶಸ್ವಿಯಾಗಿ ಆ, ನಡೆಸಿದಂತ ಮಾನ್ಯ ಜಯರಾಮ್ ತೋಟಿ, ನಿಗಮ ನಿಗಮದ ಅಧ್ಯಕ್ಷರಾದ ಜಯರಾಮ್ ತೋಟಿಯವರಿಗೆ ನಮ್ಮ ಎಲ್ಲರ ಪರವಾಗಿ ಪೂರಕ ಅಭಿನಂದನೆಗಳನ್ನ ಸಲ್ಲಿಸಿದೆ. ಮಾನ್ಯ ಪ್ರಾದೇಶಿಕ ನಿರ್ದೇಶಕರು ಅವರಿಗೆ ಸನ್ಮಾನವನ್ನ
ಒಳ್ಳೆ ಕೆಲಸ ಮಾಡಿದ್ರು. ಪೇಪರಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದ್ರು ಅಧ್ಯಕ್ಷರು. ಎಲ್ಲ ಕಾರ್ಯಕ್ರಮ.
ಗಾಂಧಿ ಜಯಂತಿ.
ಅವರಿಗೆ ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆ ಪರವಾಗಿ ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಅವರನ್ನ ಸ್ವಾಗತಿಸಿದ್ದೇನೆ. ಬೇಟ ಇಲ್ಲ, ಬೇಟ ಇಲ್ಲ.
ಅವ್ರದ್ದು.
ಹೌದು, ಬೇಟದ ಮೈಸೂರು ಪೇಟ, ಮೈಸೂರು ಪೇಟ. ಒಂದು ನಿಮಿಷ, ಒಂದು ನಿಮಿಷ.
ಧರ್ಮಸ್ಥಳ ಮಂಜುನಾಥ ಕರ್ಸ್ಕೊಂಡಿರೋದು.
ಅಧ್ಯಕ್ಷರು, ಅಧ್ಯಕ್ಷರು, ಅಧ್ಯಕ್ಷರು.
ಪೇಟ ಬರಲಿ, ಪೇಟ ಬೇಕು ಸರ್, ನಮ್ಮ ಮೈಸೂರಿಗೆ.
ಮೈಸೂರು ಪೇಟೆ ಬೇಡ ಅನ್ನಂಗೆ.
ನಮ್ಮ ಭಾಗ ಅಲ್ವಾ, ನಿಮ್ಮ ಊರು ಸರ್. ಉಲ್ಟ ಉಲ್ಟ ಮೇಲೆ ಎಲ್ಲ ಫೋಟೋ ಬರ್ಬೇಕು. ಬಾಕಿಯವರೆಲ್ಲ ಬನ್ನಿ ಈ ಕಡೆ. ಎಲ್ಲ ಸ್ಟೇಜ್ ಮೇಲೆ ಹತ್ತಿ ಎಲ್ಲ. ನಾಳೆ ಪೇಪರಲ್ಲಿ ಬರ್ತದೆ ಫೋಟೋ. ಎಲ್ಲ ಮೇಲೆ ಬನ್ನಿ.
ಹಾಂ, ಬನ್ನಿ ಬನ್ನಿ.
ಅವ್ರು ಸ್ವಲ್ಪ ದಾರಿ ಬಿಡಿ. ಅವ್ರು ಹಿಂದೆ ಹೋಗ್ತಾರೆ, ಹಿಂದೆ ಹೋಗ್ತಾರೆ, ಹಿಂದೆ ಹಿಂದೆ ಹೋಗ್ತಾರೆ, ಹಿಂದೆ ಹಿಂದೆ ಹೋಗ್ತಾರೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಬರ್ತದಾ?
ರಾಜಣ್ಣ, ಒಂಚೂರು ಹಿಂದಕ್ಕೆ ಬನ್ನಿ, ಹಿಂದೆ ಬನ್ನಿ ಒಂಚೂರು.
ಚನ್ನರಾಯಪಟ್ಟಣ ಜಿಲ್ಲಾ ಜನಜಾಗೃತಿ ವೇದಿಕೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ R T O Mallikarjun sir ಅವರಿಗೆ ಜನಜಾಗೃತಿ ವೇದಿಕೆಯ ಸದಸ್ಯರು ಮತ್ತು ಎಲ್ಲ ಜಿಲ್ಲಾ ಕಮಿಟಿಯ ಗೌರವಾನ್ವಿತ ಸದಸ್ಯರುಗಳು, ಹಿಂದೆ ಆಗಿದ್ದಂಥ ಜಯರಾಮ್ ತೋಟಿಯವರ ಕ ಸ್ಥಾನ ತೆರವಾಗಿದ್ದರಿಂದ ಈಗ ನೂತನವಾಗಿ ನಮ್ಮ ಸಮಾಜ ಸೇವಕರು ಮತ್ತು ಮುಂದೆ ಧರ್ಮಸ್ಥಳ ಸಂಸ್ಥೆಗೆ ಒಂದು ಸಮಾಜ ಸೇವೆಗೆ ಬೇಕಾದಂಥ ಎಲ್ಲ ಒಂದು ಸಮಾಜಮುಖಿ ಕೆಲಸ ಕಾರ್ಯಕ್ಕೆ ತೊಡಗಿಸ್ಕೊಳ್ಳೋಕ್ಕೋಸ್ಕರ ಅವರನ್ನು ನಾವು R T O Mallikarjun sir ಅವ್ರನ್ನ ಈ ಈ ಮೂರು ವರ್ಷದ ಅವಧಿಗೆ ಅಧಿಕಾರ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುತ್ತೇವೆ. ಅದ್ರ ಉದ್ದೇಶದಿಂದ ಈ ಮ ಚನ್ನರಾಯಪಟ್ಟಣ ಜಿಲ್ಲೆಯ ಸಮಸ್ತ ಎಲ್ಲ ಧರ್ಮಸ್ಥಳ ಸಂಘ ಸಂಸ್ಥೆಗಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಧರ್ಮಸ್ಥಳ ಸಂಘದ ಒಂದು ಶ್ರೇಯೋಭಿವೃದ್ಧಿಗೆ ಇನ್ನೂ ಹೆಚ್ಚಿನದಾಗಿ ದುಡೀಲಿ, ಸಮಾಜಮುಖಿ ಕೆಲಸಗಳನ್ನು ಮಾಡಲಿ ಅಂತ ನಾವು ಈ ಮೂಲಕ ಅವರಲ್ಲಿ ಆಶನ ಆಶಿಸ್ತಾ ಇದ್ದೀವಿ.
ನಿಮ್ಮ ಹೆಸರು?
ಡಿ ಸಿ ಕುಮಾರು, ಜನಜಾಗೃತಿ ವೇದಿಕೆ ಸದಸ್ಯರು, ಚನ್ನರಾಯಪಟ್ಟಣ ತಾಲೂಕು, ಕಿಕ್ಕೇರಿ ತಾಲೂಕು, ಚನ್ನರಾಯಪಟ್ಟಣ ಜಿಲ್ಲೆ.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮಲ್ಲಿಕಾರ್ಜುನ ಮಾತನಾಡಿ, ಮಹಿಳಾ ಸಬಲೀಕರಣದ ಮೂಲಕ ವೃತ್ತಿ ಕೌಶಲ್ಯ ಮಾರ್ಗದರ್ಶನಕ್ಕೆ ಒತ್ತು ನೀಡಿ ಕೆಲಸ ಮಾಡಿ ಯೋಜನೆಯ ಫಲವು ಅರ್ಹ ಫಲಾನುಭವಿಗಳಿಗೆ ತಲುಪುವಂತೆ ಬದ್ಧತೆಯಿಂದ ದುಡಿಯುತ್ತೇನೆ. ದುಶ್ಚಟಗಳಿಂದ ಮುಕ್ತವಾದ ಆರೋಗ್ಯವಂತ ಸಮಾಜ ನಿರ್ಮಿಸಲು ಪ್ರಾಮಾಣಿಕವಾಗಿ ದುಡಿಯುವ ಭರವಸೆಯನ್ನು ಮಲ್ಲಿಕಾರ್ಜುನ ನೀಡಿದರು. ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ, ಸಮಿತಿಯ ನಿರ್ದೇಶಕರಾದ ಜಗನ್ನಾಥ, ಕುಮಾರ್, ಜ್ಯೋತಿ, ನಳಿನಿ, ಮೊಟ್ಟೆ ಮಂಜು, ದೇವರಾಜು, ಕೆ ಎಸ್ ರಾಜೇಶ್, ಪ್ರಸನ್ನಕುಮಾರ್, ಸುನಿತಾ, ಭಾರತಿ, ನಾರಾಯಣಗೌಡ, ಶಿವರಾಮು, ಸುಧಾ, ಶಾಲಿನಿ, ಚನ್ನೇಗೌಡ, ವಿರೂಪಾಕ್ಷ, ಹರಿಣಾಕ್ಷಿ, ತಾಲೂಕು ಯೋಜನಾಧಿಕಾರಿಗಳಾದ ತಿಲಕ್ರಾಜ್, ವೀರೇಶಪ್ಪ, ಪ್ರಸಾದ್, ಸೂರ್ಯನಾರಾಯಣ, Sadashiva Kulal, Premakumar, B Rajashekhar, Ballekere Manjunath, K R Neelakantha, Kikkeri Balaram ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.